ನಮಸ್ಕಾರ ದೇವರು, ನಾನು ನಿಮ್ಮ ಮಂಡ್ಯ ಹುಡುಗ ಶಿವಕುಮಾರ್. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ EV ಜಗತ್ತಲ್ಲೇ ದೈತ್ಯ ಕಂಪ್ನಿಯಾಗಿ ಬೆಳೆದಿದ್ದಂಥ ola ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ನಾನು ಅದ್ರ ಬಗ್ಗೆ ಲಾಸ್ಟ್ ಟೈಮ್ ಒಂದು ವೀಡಿಯೋ ಕೂಡ ಕೊಟ್ಟಿದ್ದೆ, ಅಷ್ಟಂದ್ರೆ ಅಷ್ಟಪ್ಪ ಅಂದ್ಬಿಟ್ಟಿದ್ದೆ. ಸೊ ಇವತ್ತು ಕೂಡ ನಾನು ಅದೇ ಡಿಸ್ಕಷನ್, ಅದೇ ಟಾಪಿಕಲ್ಲಿ ಮಾತಾಡ್ತಾ ಬರ್ತಿದ್ದೀನಿ. ಇವಾಗ ಪ್ರೆಸೆಂಟ್ ಇರೋ ಸಿಚುವೇಶನ್ನು ola ಕತೆ ಮುಗೀತು, ola ಮುಗಿಲಿ ಮುಳುಗಿ ಹೋಗಿದೆ ಆಲ್ಮೋಸ್ಟ್ ಅಂತ ಹೇಳ್ತಾ ಇದ್ದಾರೆ. ಜನರಲಾಗಿ ನಾವು ನೋಡ್ತಿರೋ ಪ್ರಕಾರ ಸರ್ವಿಸ್ ಅಂತೂ ಏನು ಕಿತ್ಕೊ ಹೋಗ್ಬಿಟ್ಟಿದೆ ಗುರು. ಸರ್ವಿಸ್ ಸೆಂಟ್ರುಗಳೇ ಸಿಗೋದಿಲ್ಲ ಗುರುವೆ. ಯಾಕೆ ಅಂದರೆ ಅವ್ರು ಮಾಡಿರೋ ಗನಾಂಧಾರಿ ಕೆಲಸಗಳ ಜೊತೆಗೆ ಏನಪ್ಪ ಅಂದರೆ ಭಯಂಕರ ದೊಡ್ಡ ಮಿಸ್ಟೇಕ್ ಮಾಡಿಬಿಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ನಾವು ಮಾತಾಡ್ಕೊಂಡು ಹೋಗೋಣ, ಆಫ್ಟರ್ ಇದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ನಾವು EV ಜಗತ್ತಿನಲ್ಲೇ ola ಅಂದರೆ ಒಂದು ದೊಡ್ಡ ದೈತ್ಯ ಕಂಪ್ನಿಯಾಗಿ ನಿಂತಿತ್ತು. ಸೊ EV ಇಂಡಸ್ಟ್ರಿನ ಅಳ್ಳಾಡಿಸ್ಬಿಡುತ್ತಪ್ಪ, ಇದು ಬಿಟ್ಟರೆ ನೆಕ್ಸ್ಟ್ ಇಲ್ಲ ಅನ್ನೋ ರೇಂಜಿಗಿತ್ತು ಗುರು. ಆ ರೇಂಜಿಗೆ ಏನಂದರೆ EV purchasing ಮಾಡೋರಿಗೆಲ್ಲ ಇದನ್ನು ಬಿಟ್ಟರೆ ನೆಕ್ಸ್ಟು ಆಪ್ಷನ್ ಇಲ್ಲ, ಚಾಯ್ಸೇ ಇಲ್ಲ ಅನ್ನೋ ರೇಂಜಿಗಿತ್ತು. ಬಟ್ ಅದ್ರ ಮಾಡ್ಕೊಂಡಂಥ ಮಿಸ್ಟೇಕ್ಗಳಿಂದನೇ ಇವತ್ತು ಅದು ಮುಳುಗೋಗಿದೆ. ಅದ್ರ ಮೇಲಿರೋ ಹೋಪ್ನ ಜನಗಳು ಕಳ್ಕೊಂಡಿದ್ದಾರೆ. ಸೊ ಅದ್ರ ಮೇಲೆ ಜನ ಯಾವುದೇ ಹೋಪ್ ಇಕ್ತಾ ಇಲ್ಲ, ಅಷ್ಟೊಂದು ವರ್ಸ್ಟ್ ಆಗ್ತಾ ಇದೆ. ಏನಕ್ಕೋಸ್ಕರ ಅಂತ ನಾವು ಆಫ್ಟರ್ ಡಿಸ್ಕಷನ್ ಮಾಡ್ತಾ ಹೋಗೋಣ ಟಾಪಿಕ. ಫಸ್ಟ್ ola ಹೆಂಗೆ ಬಂತು ಅನ್ನೋದ್ರನ್ನ ಮಾತಾಡ್ಕೊಂಡು ಹೋಗೋಣ, ಆಮೇಲೆ ಅದರಲ್ಲಿರೋ ಕಂಪ್ಲೇಂಟ್ಗಳು ಮಾತಾಡೋಣ. ಏನಕ್ಕೋಸ್ಕರ ಜನ ಅದನ್ನು ರಿಜೆಕ್ಟ್ ಮಾಡ್ತಾ ಇದ್ದಾರೆ, ಏನಕ್ಕೋಸ್ಕರ ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಅದನ್ನು ಕೂಡ ನಾವು ನೋಡೋಣ. ಸೊ ola ಅನ್ನೋ ಕಂಪ್ನಿ ಸ್ಟಾರ್ಟಿಂಗ್ ಬಂದದ್ದೇನೆ ಟ್ರಾವೆಲ್ ಏಜೆನ್ಸಿ ಮುಖಾಂತರ ಬಂತು. ಸೊ ಟ್ರಾವೆಲಲ್ಲಿ ಬೇಜನ್ ಸ್ಟಾರ್ಟಿಂಗ್ ಏನೋ ಕಾಲ್ ಕಾರ್ ಏನಿದೆ ola ಅನ್ನೋ ಪಿಕಪ್ ಡ್ರಾಪ್ ಮುಖಾಂತರ, ಕಾರು ಮುಖಾಂತರ ಸ್ಟಾರ್ಟಿಂಗ್ ಎಂಟ್ರಿ ಕೊಟ್ಟದ್ದು ola. ಆಫ್ಟರ್ ಜಗತ್ತಲ್ಲಿ ಏನಾಯಿತು ಅಂದರೆ ಅದಕ್ಕೆ ಟಕ್ಕರ್ ಕೊಡೋದಕ್ಕೆ ಊಬರ್ ಅದು ಇದು ಮಣ್ಣು ಮಸಿ ಎಲ್ಲ ಎಕ್ಸ್ಟ್ರಾ ಬಂದ್ವು. ಸೊ ಆದ್ರೂ ಓಲಾನ ಬೀಟ್ ಹೊಡಿಯೋಕ್ಕಾಗಿಲ್ಲ. ಯಾಕೆ ಅಂದರೆ ಆ ಟೈಮಲ್ಲಿ ಆ ಇನ್ಸೆಂಟಿವ್ ಆಗಿರ್ಬೋದು, ಡ್ರೈವರ್ ಇದಾಗಿರ್ಬೋದು, ಆ ಥರ ಸಿಗ್ತಾಯಿತ್ತು. ಹಂಗಾಗಿ ola ಜಗತ್ತಿನಲ್ಲಿಯೇ ಅದನ್ನು ತಡೆಯೋಕ್ಕಾಗದೇ ಇರುವಷ್ಟು, ಅದನ್ನು ಹಿಡಿಯೋಕ್ಕಾಗದೇ ಇರುವಷ್ಟು ಬೆಳೆದೋಗಿತ್ತು. ಸೊ ಆಫ್ಟರು ಬೇರೆ ಕಂಪ್ನಿಗಳು ಏನು ಕಾಂಪಿಟೇಷನ್ ಪೈಪೋಟಿ ಉಟ್ಕೊಳ್ತೋ ಅದಕ್ಕೆ ಸರಿಸಾಟಿಯಾಗಿ ನಿಲ್ಲಬೇಕು, ಅದನ್ನು ಬೀಟ್ ಹೊಡಿಬೇಕು ಅನ್ನೋ ಉದ್ದೇಶದಿಂದ ಇವರು ಇನ್ಸೆಂಟಿವ್ ಆಗಿರ್ಬೋದು ಮತ್ತು ಡಿಸ್ಕೌಂಟ್ ಆಗಿರ್ಬೋದು ಪ್ಯಾಸೆಂಜರ್ಗೆಲ್ಲ ಹೆವಿ ಕಮ್ಮಿ ಮಾಡ್ಕೊಬಂದರು. ಆಫ್ಟರ್ ಅದು ಲಕ್ಷಾಂತರ ರೂಪಾಯಿ, ಲಕ್ಷ ಕೋಟಿವರೆಗೆ ಸಾಲ ತಗೊಂಡು. ಸೊ ಆಮೇಲೆ ola ಓನರ್ ಏನು ಮಾಡ್ದ, ಅದೇ ಇನ್ವೆಸ್ಟ್ಮೆಂಟ್ ಏನಾಗಿದೆ ಲಾಸಸ್ಸು ಅದನ್ನು ನೆಕ್ಸ್ಟ್ ಎತ್ತಬೇಕು ಅಂದ್ಬಿಟ್ಟದ್ದೇನೆ EV ಬೈಕಲ್ಲಿ ಇನ್ವೆಸ್ಟ್ ಮಾಡ್ಕೊಂಡು ಬಂದರು. ಸೊ ಯಾಕೆಂದರೆ ನಮ್ಮ ಇಂಡ್ಯಾದಲ್ಲಿ ಅವಾಗ ತಾನೇ EV ಒಂದು ಸ್ವಲ್ಪ ಎದ್ದೇಳ್ತಾ ಇತ್ತು. ಸೊ ಆ ಇದಕ್ಕೆ ಬೂಸ್ಟ್ ಮಾಡಿದ್ದೇನೆ ola ಓನರು. ಅವರು ಸ್ಟಾರ್ಟಿಂಗು ನಾವು ಯಾವ ಬೈಕ್ಗಳು ಇ ವಿಲಿ ನೋಡ್ಬೋದು ಅಂದರೆ ಓಲಾನೇ ನಾವು ಫಸ್ಟು ಇ ವಿಲಿ ನೋಡ್ಕೊಂಡು ಬಂದಿದ್ದು. ಸೊ ಅವು ಬಂದು ಹೊಸದ್ರಲ್ಲಿ ಏನಪ್ಪ ಅಂದರೆ ಹೆವಿ ಅವಳಿ ಇಕ್ಕಿತ್ತು, ಅಷ್ಟೇ ಜನರನ್ನ ಅಟ್ರಾಕ್ಷನ್ ಮಾಡ್ಬಿಡ್ತು ಸ್ಟಾರ್ಟಿಂಗಿಂದನೂ. ಏನಕ್ಕೋಸ್ಕರ ಅಂದರೆ ಆಲ್ರೆಡಿ ನಾವು ಇದನ್ನು ola ಕ್ಯಾಬ್ ಏನಿದೆ ಇದರಲ್ಲಿ ನಮಗೆ ಅದು ಫುಲ್ಲು ಪರಿಚಿತ ಆಗಿರೋದ್ರಿಂದ ಅದಕ್ಕೆ ಬರೋದಕ್ಕೆ ಕಷ್ಟ ಆಗಿಲ್ಲ, ಅದ್ರ ಹೆಸರು ಫೇಮಸ್ ಆಗೋದಕ್ಕೂ ಕಷ್ಟ ಆಗಿಲ್ಲ. ಎಷ್ಟಾಗುತ್ತೆ ಅಷ್ಟು ಬೇಗ ಅದು ಜನಗಳಿಗೆ ರೀಚ್ ಆಯಿತು. ಆಫ್ಟರ್ ನೆಕ್ಸ್ಟು ಬಂದಂಥ ಫ್ಯೂಚರಲ್ಲಿ ಏನಾಗ್ತಾ ಹೋಗ್ತದೋ ಅಂದರೆ ಅವರು ಮಾಡಿದ್ದ ಕೆಲವು ಮಿಸ್ಟೇಕ್ಗಳಿಂದನೇ ಆ ಕಂಪ್ನಿ ಇವಾಗ ಸರ್ವನಾಶ ಆಗ್ತಾ ಇದೆ ಅಂತ ಹೇಳ್ಕೊಳ್ಬೋದು. ಸೊ ಅವರು ಪ್ರೊಡಕ್ಷನ್ ಏನು ಮಾಡಿದ್ರು ಅದಕ್ಕೆ ಸರಿ ಸಮವಾಗಿ ಅವರು ಸರ್ವಿಸ್ ಸೆಂಟ್ರುಗಳ್ನ ಮಾಡಿದರೆ ಚೆನ್ನಾಗಿರ್ತಿತ್ತು. ಸೊ ಇವಾಗ one year target one lakh two lakh bike ಆಗಿತ್ತು ಅಂದರೆ ಅದಕ್ಕಿದ್ದದ್ದೇ ಸರ್ವಿಸ್ ಸೆಂಟ್ರುಗಳು ಫುಲ್ಲು ಆಲ್ ಓವರು ಒಂದು ಫೈವ್ ಹಂಡ್ರೆಡ್ ಅಷ್ಟೇ. ಸೊ ಫೈವ್ ಹಂಡ್ರೆಡ್ ತಗೊಂಡು ಏನು ಮಾಡೋದಕ್ಕಾಗೋದಿಲ್ಲ. ಜೊತೆಗೆ ಇನ್ನೇನಪ್ಪ ಅದ್ರ ಮಿಸ್ಟೇಕು ಅಂದರೆ ಅವ್ರು ಮಾಡಿದ್ದಂಥ ದೊಡ್ಡ ಮಿಸ್ಟೇಕು, ಅವರು ಇವಾಗ ಪರ್ಚೇಸ್ ಮಾಡುವಂತಹ ಏನಿರ್ತಾರೆ ಕಸ್ಟಮರ್ಸು ಅವ್ರ ಕಂಪ್ಲೇಂಟ್ಗಳನ್ನ ರೀಸಾಲ್ವ್ ಮಾಡಿಲ್ಲ. ಸೊ ಅದನ್ನು ಹಂಗೆ ಪೆಂಡಿಂಗ್ ಬಿಟ್ಕೊ ಬಂದರು. ಸೊ ಇದ್ದಿದ್ರಲ್ಲೇ ಅಪ್ಗ್ರೇಡ್ ಮಾಡ್ಕೊ ಹೋದರೆ ಹೊರ್ತು ಇರೋ ಇಶ್ಯೂಗಳನ್ನ ರೀಸಾಲ್ವ್ ಮಾಡಿಲ್ಲ. ಹಂಗಾಗಿ ಅವುಗಳು ತುಂಬ ಇಶ್ಯೂಗಳು ಬರ್ತಾ ಹೋಯ್ತು. ಅವರು ಮೇಂಟೈನ್ ಮಾಡಿದ್ದೇನಪ್ಪ ಅಂದರೆ ಡಿಸೈನ್ ಒಂದು ಲುಕ್ಕಿಂಗ್ ಚೆನ್ನಾಗಿತ್ತು. ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಸ್ಪೀಡ್ ಮಾತ್ರ ಹೆವಿ ಸರಿಯಾಗಿ ಇಕ್ಕಿದ ಗುರು. ಮಾಮೂಲಿ ಬೈಕ್ಗಳಿಗಿಂತ ಸ್ಪೋರ್ಟ್ಸ್ ಬೈಕ್ಗಳಿಗಿಂತನೂ ಈ ಮೊಫೆಟೋ ಟೈಪಲ್ಲಿರುವಂತಹ ola ಏನಿದೆ ಹೆವಿ ಸ್ಪೀ ಸ್ಪೀಡ್ ಹೋಗೋದು. ಯಾಕೆಂದರೆ ಇದರಲ್ಲಿ ನಾವು ಜನರಲಾಗಿ ನೋಡಿರೋ ಥರನೇ ತ್ರೀ ಟೈಪ್ಸಲ್ಲಿ ಸೆಟ್ಟಿಂಗ್ ಇತ್ತು. ಹಂಗಾಗಿ ಇದು ನಾವು ಸ್ಪೋರ್ಟ್ಸ್ ಮೋಡ್ ಹಾಕ್ದಾಗಂತ ಕಿತ್ಕೊಂಡು ಹೋಗ್ತಾ ಇತ್ತು. ಸೊ ಸ್ಪೀಡಲ್ಲಂತೂ ಚೆನ್ನಾಗಿ ಕೊಟ್ಟಿದೆ ಮಾತ್ರ. ಅದನ್ನ ನೋಡೇನೆ ಕೆಲವರು ಅಟ್ರಾಕ್ಷನ್ ಆಗಿ ತಗೊಂಡ್ರು. ಅದ್ರ ಜೊತೆಗೆ ಅದ್ರದ್ದು ಅಡಿಷ್ನಲ್ ಏನಿರುತ್ತೆ ಅದನ್ನೆಲ್ಲ ತಗೊಬಂದ್ಬಿಟ್ಟಿದೆ. ಆ್ಯಕ್ಚುಲಿ ಇದು ಯಾವುದೋ ಒಂದು ಕಂಪ್ನಿಯಿಂದ ಬೈ ಮಾಡ್ಕೊಂಡು ಪರ್ಚೇಸ್ ಮಾಡಿ ಓಲಾನ ಲಾಂಚ್ ಮಾಡ್ಕೊಂಡಿದ್ದು. ಸೊ ಹಂಗಾಗಿ ಫುಲ್ಲು ಚೈನಾ ಮಾಡೋ ಥರ ಎಲ್ಲ ಮ್ಯೂಸಿಕ್ನು ಸೇರಿ ಎಲ್ಲ ಡಿಸೈನು ಸೇರಿ ತುಂಬ ಡಿಫ್ರೆಂಟಾಗಿ ಇಕ್ಕಿದ. ಬಟ್ ಅಟ್ರಾಕ್ಷನ್ ಹಂಗೆ ಇತ್ತು. ಆದರೆ ಸರ್ವಿಸ್ ಸೆಂಟ್ರುಗಳು ಮತ್ತು ಅದರಲ್ಲಿ ಇದ್ದಂಥ ಫಾಲ್ಟ್ಗಳು ಶಾರ್ಟ್ ಔಟ್ ಮಾಡ್ತಾ ಬಂದಿದ್ರೆ ಸೊ ಒಂದು ರೇಂಜ್ಗೆ ಇವಾಗ ola ಇನ್ನೂ ಹೆಸರು ಆಗಿರೋದು. ಸೊ ಒನ್ ಟೈಮಲ್ಲಿ ಇದಕ್ಕೆ ಟಕ್ಕರ್ ಕೊಡೋ ಕಂಪ್ನಿನೇ ಇರಲಿಲ್ಲ ಗುರು. ಯಾಕೆಂದರೆ ಮೊದಲೆಲ್ಲ ola ಬಿಟ್ಟರೆ ಬೇರೆ ಯಾವುದು ಇ ವಿಲಿ ಅಷ್ಟೊಂದು ಹಾವಳಿ ಇಕ್ಕಿರಲಿಲ್ಲ. ಅದಾದಮೇಲೆ ಆಫ್ಟರ್ ಚೇತಕ್ ಬಂತು, ಏಥರ್ ಬಂತು. ಸೊ ಇವಾಗ ಪ್ರೆಸೆಂಟ್ ಏನು ಅಂದರೆ ಜನಗಳಿಗೆ ಮೊದಲು ಚಾಯ್ಸ್ ಕಮ್ಮಿ ಇತ್ತು. ola ಬಿಟ್ಟರೆ ಬೇರೆ ಚಾಯ್ಸ್ ಇಲ್ಲ ಅನ್ನೋದ್ರಿಂದ ಓಲಾನೇ ಚಾಯ್ಸ್ ಮಾಡ್ಕೊಂಡು ಕುಂತಿದ್ರು. ಸೊ ಇವಾಗ ಏನಿದೆ ಅದಕ್ಕಿಂತ ಟಕ್ಕರು ಈ ಚೇತಕ್ ಏನಿದೆ, ಬಜಾಜ್ ಚೇತಕ್ಕು ಅಷ್ಟೇ ಮಸ್ತ್ ಚೆನ್ನಾಗಿದೆ. ಅದ್ರ ಜೊತೆಗೆ ಏಥರ್ ಏನಿದೆ, ಏಥರ್ ಟಕ್ಕರ್ ಕೊಟ್ಕೊಬಂತು. ಅದ್ರ ಜೊತೆಗೆ ಒಳ್ಳೆ ಸರ್ವಿಸ್ ಕೊಟ್ಕೊಬಂತು. ಜನಗಳಿಗೆ ಏನು ಇಷ್ಟ ಆಗುತ್ತೆ ಅದನ್ನು ಅವರು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೆ ಶಾರ್ಟ್ ಔಟ್ ಮಾಡ್ತಾ ಇಶ್ಯೂಗಳನ್ನ ಬಂದರು. ಸೊ ಹಂಗಾಗಿ ಇವಾಗ ಅದಕ್ಕೆ ಟಕ್ಕರ್ ಕೊಡೋ ಕಂಪ್ನಿ ಇಲ್ಲ. ಇದು ಏನಿದೆ ಇದು ola ಬಂದ್ಬಿಟ್ಟು ಮಾಡ್ಕೊಂಡಂಥ ಮಿಸ್ಟೇಕ್ಗಳಿಂದನೇ ola ಕಂಪ್ನಿ ಇವತ್ತಿನ ಪ್ರೆಸೆಂಟ್ ಸಿಚುವೇಷನಲ್ಲಿ ಸರ್ವನಾಶ ಆಗೋ ಎಂಡಿಗೆ ಬಂದು ನಿಂತಿದೆ. ಏನಕ್ಕೋಸ್ಕರಪ್ಪ ಅಂದರೆ ಇವರು ಇವರಿಗೆ ಬಂದಂಥ ಯಾವುದೇ ಕಂಪ್ಲೇಂಟ್ಗಳನ್ನು ಶಾರ್ಟ್ ಔಟ್ ಮಾಡ್ದೇ ಸೊ ಸುಮ್ಮನೆ ಪ್ರೊಡಕ್ಷನ್ ಮಾಡ್ಕೊತಾ ಮಾಡ್ಕೊತಾ ಹೋದರು. ಸರ್ವಿಸ್ ಸೆಂಟ್ರ್ ಇಲ್ಲ ಅಂತ ಅಂದಾಗ್ಲೇ ಎಚ್ಚರಿಸ್ಕೊಂಡು ಇವರು ಒಂದಷ್ಟು ಸರ್ವಿಸ್ ಸೆಂಟ್ರುಗಳನ್ನ ಮಾಡಿದರೆ ಸೊ ಇವಾಗ ಒಂದು ರೇಂಜಿಗೆ ಅದು ಅಟ್ರಾಕ್ಷನು ಮತ್ತು ನೇಮ್ ಹಂಗೆ ಉಳ್ಕೊಳ್ತಿತ್ತು. ಜೊತೆಗೆ ಏನಪ್ಪ ಅಂದರೆ ಇವ್ರದ್ದು ಬ್ಯಾಟ್ರಿಗಳು ಅಷ್ಟೇ ಹೆವಿ ಬ್ಲಾಸ್ಟ್ ಆಗೋದು, ಫೈಯರ್ ಆಗೋದು ತುಂಬ ವೀಡಿಯೋಗಳಲ್ಲಿ ನೋಡಿದ್ದೀವಿ ನಾವು, ತುಂಬ ಕಡೆ ನೋಡಿದ್ದೀವಿ, ತುಂಬ ಈ ಕಂಪ್ಲೇಂಟ್ಗಳು ನೋಡಿದ್ದೀವಿ. ಸೊ ಇದೇನಪ್ಪ ಅಂದರೆ ಟೂ ತ್ರೀ ಇಯರ್ಸ್ ಆಟೋಮೆಟಿಕ್ ಚೆನ್ನಾಗಿ ಓಡುತ್ತೆ, ಆಮೇಲಂತೂ ಏನು ಇಲ್ಲ ಗುರುವೆ, ಕಿತ್ಕೊಂಡು ಹೋಗುತ್ತೆ ಸರ್ವಿಸ್ ಚಾರ್ಜ್ಗೆ. ಸರ್ವಿಸ್ ಚಾರ್ಜ್ ಕಿತ್ಕೊಂಡು ಹೋಗೋದ್ರ ಜೊತೆಗೆ ಏನು ಅಂದರೆ ಸರ್ವಿಸೇ ಸಿಗೋದಿಲ್ಲ ನಮಗಿದು. ಒಂದು ಸಲ ಹಾಸ್ಪಿಟ್ಲಿಗೆ ಹೋಯ್ತು ಅಂದರೆ ಆಚೆಗಡೆ ಬರೋದಕ್ಕೆ ಅಮ್ಮಮ್ಮ ಅಂದರು ಮಿನಿಮಮ್ಮು ಇಲ್ಲ ಅಂದರೂ ಒಂದು ವೀಕ್ ಅಂತೂ ಬೇಕೇ ಬೇಕು, ಆ ರೇಂಜಿಗಿದೆ. ಸೊ ಏಕೆಂದರೆ ಸರ್ವಿಸ್ ಸೆಂಟ್ರುಗಳಿಲ್ಲ, ಸರ್ವಿಸ್ ಸೆಂಟ್ರ್ ಹೆವಿ ಕಡಿಮೆ ಗುರು, ಎಲ್ಲಿ ಹುಡ್ಕಿದ್ರೂ ಸಿಗೋದಿಲ್ಲ. ಸೊ ಅದು ಪ್ರೆಸೆಂಟ್ ಲೊಕೇಶನ್ ಏನು ಕೊಟ್ಟಿರ್ತಾನೆ ಅಷ್ಟಕ್ಕೆ ಮಾತ್ರ ಹುಡಿಕೊಂಡು ಹೋಗ್ಬೇಕು. ಹಂಗಾಗಿ ಏನಾಗಿದೆ, ola ಕತೆ ಅಧೋಗತಿ ಆಗೋಗಿದೆ. ಇದ್ರ ಜೊತೆಗೆ ಏನಪ್ಪ ಅಂದರೆ ಇದ್ರದ್ದು ಬ್ಯಾಟ್ರಿಗಳು ಅಷ್ಟೇ. ಸೊ ಇವ್ರು ಹೇಳುವಷ್ಟು ಮೈಲೇಜು ಪಿಕಪ್ಪು ಈ ಬ್ಯಾಟ್ರಿಗಳು ಬರೋದಿಲ್ಲ, ಹೆವಿ ಕಡಿಮೆ ಇದೆ. ಹಂಗಾಗಿ ola ಬೈ ಮಾಡೋರು ಮುಚ್ಕೊಂಡು ಎದ್ಬಿಟ್ರೆ ಬೆಟರು ಅಂತ ಹೇಳ್ತೀನಿ. ಅದ್ರ ಬದಲು ಅದಕ್ಕೆ ಆಲ್ಟರ್ನೇಟಿಂಗ್ ಬೇರೆ ಯಾವುದಿರುತ್ತೆ ಬೆಸ್ಟ್ ಬೈಕು ಅಂತ ಕಂಪ್ಯಾರಿಸನ್ ಮಾಡಿ ಚೆಕ್ ಮಾಡಿ ola ಬದಲು ಬೇರೆ ಆಲ್ಟರ್ನೇಟಿಂಗು ಅದಕ್ಕಿಂತ ಚೆನ್ನಾಗಿರೋ ಫೀಚರ್ಸ್ ಇರೋದು ನೋಡಿ, ಮತ್ತು ಮೈಲೇಜು ಮತ್ತು ಡಿಸೈನ್ ಎಲ್ಲ ಬಿಟ್ಟಾಕಿ, ಡಿಸೈನ್ ನೆಕ್ಸ್ಟ್ ಸೆಕೆಂಡ್ರಿ. ಸೊ ಆಮೇಲೆ ಪರ್ಚೇಸ್ ಮಾಡಿ. ಓಲಾಗಂತೂ ಪ್ರೆಸೆಂಟಲ್ಲಿ ಸರ್ವಿಸ್ ಸೆಂಟ್ರದ್ದೊಂದು ದೊಡ್ಡ ತಲೆನೋವಾಗಿದೆ. ಅದ್ರ ಜೊತೆಗೆ ಇದ್ರದ್ದು ಏನಿದೆ ಕಂಪ್ಲೇಂಟ್ಗಳಂತೂ ಹೆವಿ ಕಂಪ್ಲೇಂಟ್ ಇದೆ ಗುರು. ಇದ್ರದ್ದು ಏನಪ್ಪ ಅಂದರೆ ಬೆನಿಫಿಟ್ಟು ಕಿತ್ಕೊಂಡು ಓಡ್ತಾ ಇರುತ್ತೆ ಸ್ಪೋರ್ಟ್ಸ್ ಬೈಕ್ ಥರ ಅನ್ನೋದೊಂದು ಬಿಟ್ಟರೆ ಬೇರೆ ಇನ್ನೆಲ್ಲ ನೆಗೆಟಿವೇ ಜಾಸ್ತಿ ಇದೆ. ಸರ್ವಿಸ್ ಸೆಂಟ್ರಿಂದ ಹಿಡಿದು ಬ್ಯಾಟ್ರಿ ಇಶ್ಯೂಯಿಂದ ಹಿಡಿದು ಅದರಲ್ಲಿರುವಂಥ ಇಶ್ಯೂಗಳಿಂದ ಹಿಡಿದು ಆಟೋಮೆಟಿಕ್ ಲಾಕ್ ಆಗೋದಾಗಿರ್ಬೋದು, ಇಲ್ಲ ಅಂದರೆ ಪಾಸ್ವರ್ಡ್ ಲಾಕಿಂದ ಆಗಿರ್ಬೋದು, ಎನಿ ಒನ್ ಇಶ್ಯೂಗಳು ಬೇಜಾನ್ ಇಶ್ಯೂಗಳಿದೆ. ಜನರಲಾಗಿ ನನಗೆ ಗೊತ್ತಿರೋ ಪ್ರಕಾರನೇ ಒಂದು ಹತ್ತು ಹದಿನೈದು ಇಶ್ಯೂಗಳಿದೆ ಗುರು. ಸೊ ಹಂಗಾಗಿ ola ಇವಾಗಿನ EV ಇಂಡಸ್ಟ್ರೀಲಿ ಮುಳುಗೋಗೋದಂತೂ ಗ್ಯಾರಂಟಿ. ಸೊ ಏನಕ್ಕೆ ಅಂದರೆ ಅವ್ರು ಮಾಡ್ಕೊಂಡಿರೋ ಮಿಸ್ಟೇಕ್ ಇದು. ಹಂಗಾಗಿ ಬೈಕ್ ಇ ವಿಲಿ ಪರ್ಚೇಸ್ ಮಾಡಬೇಕು ಅಂದರೆ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡಿ ಯೋಚನೆ ಮಾಡಿ ಆಫ್ಟರ್ ಬೈ ಮಾಡಿ ನೀವು. ಸೊ ಇದರಲ್ಲಿ ಏನು ಅಂದರೆ ನಾವು S one X, S one air, S one Z ತುಂಬ ಈ ಥರ ಡಿಫ್ರೆಂಟ್ ಟೈಪ್ಸ್ಗಳಲ್ಲಿ ನೋಡ್ಬೋದು. ಬಟ್ ಇದ್ರ ಇದ್ರ ಜೊತೆಗೆ ಇವಾಗ ಬಂದಿರೋದೆಲ್ಲ S one pro gen three, gen one, S one Z plus, S one Z X gen three heavy ಕೊಟ್ಟಿದ್ದಾನೆ ಗುರು. ಆದರೆ ಏನು ಬಂತು ಮಣ್ಣು, ಇಷ್ಟೆಲ್ಲ ಕೊಟ್ರು ಅದಕ್ಕೆ ಬೇಕಾದಂಥ ಕಂಪ್ಲೇಂಟ್ಗಳನ್ನ ಕ್ಲಿಯರ್ ಮಾಡುವಂಥ ಸರ್ವಿಸ್ ಸೆಂಟ್ರುಗಳು ಕೊಟ್ಟಿಲ್ಲ. ಅದೇ ದೊಡ್ಡ ನೆಗೆಟಿವ್ ಪಾಯಿಂಟು ಇದಕ್ಕೆ. ಸೊ ಹಂಗಾಗಿ ಇ ವಿಲಿರುವಂತಹ ola ಯಾವಾಗ ಬೇಕಾದ್ರೂ ಮುಳುಗೋಗುತ್ತೆ. ಆಲ್ರೆಡಿ ಎಡ್ಜಿಗೆ ಬಂದು ನಿಂತಿದೆ. ಯಾಕೆಂದರೆ ಅಷ್ಟು ಮಿಲಿಯನ್ ಅಷ್ಟು ಲಕ್ಷ ಕೋಟಿವರೆಗೂ ಸಾಲ ಇದೆ ಇದ್ರ ಮೇಲೆ ಅಂದ್ಬಿಟ್ಟು ರೀಸೆಂಟಾಗಿ ಒಂದು ಇದು ಕೂಡ ಬ ಬಿಟ್ಟಿದ್ದಾರೆ. ಸೊ ಹಾಗಾಗಿ ola ಬೈ ಮಾಡೋಕ್ಕೆ ಮೊದಲೇ ಯೋಚನೆ ಮಾಡಿ ಆಫ್ಟರ್ ಓಲಾನ ಬೈ ಮಾಡಿ. ಸೊ ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ಯಾವ್ದಾದ್ರು ವೀಡಿಯೋ ಬೇಕಿತ್ತು ಅಂದರೆ ಯಾವ ವಿಡಿಯೋ ಬೇಕು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನಾವು ಪಕ್ಕಾ ಆ ವಿಡಿಯೋ ನಿಮಗೋಸ್ಕರ ಮಾಡ್ಕೊಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much watching for this video. Bye bye.